ತುಂಬ ಬಿಳಿ ಕೂದಲಾಗಿದೆಯಾ? ಹಾಗಿದ್ರೆ ಈ ಒಂದು ಕಾಳಿನ ಪೌಡರ್ ಇದ್ದರೆ ನಿಮಗೆ ಹಂತ ಹಂತವಾಗಿ ಮತ್ತೆ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ಕೂದಲುಗಳು. Hello friends, welcome back to my channel. ಈ ಚಾನಲಲ್ಲಿ ಇನ್ಮೇಲೆ ಈ ಥರದ ವೀಡಿಯೋಗಳು ಬರ್ತಾ ಇರುತ್ತೆ, ಸಪೋರ್ಟ್ ಮಾಡಿ. ಇವತ್ತಿನ ಟಿಪ್ಸಲ್ಲಿ ಬಿಳಿ ಕೂದಲುಗಳಿಗೆ ನ್ಯಾಚುರಲ್ ರೆಮಿಡಿ ನೋಡ್ಕೊಂಬರೋಣ. ನಾನಿಲ್ಲಿ ಅರ್ಧ ಐವತ್ತು ಗ್ರಾಮಿನಲ್ಲಿ ಅರ್ಧ ಮೆಂತ್ಯವನ್ನು ತೊಗೊಂಡಿದ್ದೀನಿ. ಈ ಮೆಂತ್ಯವನ್ನು ಚೆನ್ನಾಗಿ ಕಬ್ಬಿಣದ ಬಾಣಲೆಯಲ್ಲಿ ಕಪ್ಪಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಕಬ್ಬಿಣದ ಬಾಣಲೆಯನ್ನೇ ತೊಗೊಂಡ್ರೆ ಈ ಥರ ರೆಮಿಡಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಕಪ್ಪಾಗೋವರೆಗೂ ಇದೇ ಥರ ನಾವು ಫ್ರೈ ಮಾಡ್ತಾನೇ ಇರಬೇಕು. ದೊಡ್ಡ ಉರಿಯಲ್ಲಿ ಇಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿಟ್ಟು ನೋಡಿ ಈ ಕಲರಿಗೆ ಬಂದಿದೆ. ಹೊಗೆ ಬರುತ್ತೆ ಲಾಸ್ಟಲ್ಲಿ. ಒಂದು ಸ್ವಲ್ಪ ಕೂಡ ಕಲರ್ ರೆಡ್ ಇರಬಾರ್ದು, ಕಪ್ಪು ಕಲರಿಗೆ ಬರಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ತಾನೇ ಇರಬೇಕು. ಈ ಥರ ನ್ಯಾಚುರಲ್ ಆಗಿರುವ ನಾವು ರೆಮಿಡಿನ ಅವಾಗವಾಗ ಬಿಳಿ ಕೂದಲು ಜಾಸ್ತಿ ಇದೆ ಅಂತ ಹಾಕ್ಕೊಳ್ತಾ ಇದ್ದರೆ ಹಂತ ಹಂತವಾಗಿ ನಮಗೆ ಕಪ್ಪು ಬಣ್ಣಕ್ಕೆ ಬರುತ್ತೆ ಕೂದಲುಗಳು. ಕಲರ್ ಸ್ವಲ್ಪ ಕಪ್ಪಾಗ್ತಾ ಇದೆ ನೋಡಿ. ಈ ಥರ ಟ್ಯಾಪ್ ಮಾಡಿದರೆ ಪೌಡರ್ ಆಗಬೇಕು, ಸ್ವಲ್ಪ ಬೆಂಡ್ ಥರ ಆಗಬೇಕು, ಕೆಂಡ ಥರ ಆಗಬೇಕು ಮೆಂತ್ಯ. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಮೆಂತ್ಯ ಒಳಗಡೆ ರೆಡ್ ಕಲರ್ ಇದ್ದಿರುತ್ತೆ, ಹಾಗಾಗಿ ಸ್ವಲ್ಪ ಅದು ಪುಡಿ ಆಗೋ ಥರ ನಾವು ಮಾಡ್ಕೊಳ್ಬೇಕು. ಈಗ ನೋಡಿ ಕಪ್ಪಾಗಿದೆ, ಫುಲ್ ಕಪ್ಪಾಗಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ, ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು. ಇದು ನೈಸಾಗಿ ಪೌಡ್ರ್ ಆಗಬೇಕು. ಒಂದು ಎರಡು ಮೂರು ಸಲ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಎರಡು ಮೂರು ರೌಂಡಲ್ಲಿ ಹಾಕ್ಕೊಳ್ಬೇಕು. ನೋಡಿ ಇವಾಗ ನೈಸಾಗಿ ಪೌಡರ್ ರೆಡಿಯಾಗಿದೆ. ಇದನ್ನು ಇವಾಗ ಜರಡಿ ಮಾಡ್ಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿರೋದು ನಮಗೆ ಇದನ್ನು ಬಿಸಾಕ್ಬೋದು. ನಂತರ ಪೌಡರ್ ರೀತಿ ರೆಡಿ ಆಗಬೇಕು. ಯಾವುದೇ ಈ ಥರ ರೆಮಿಡಿನ ನಾವು ಹೇರ್ ಕಲರ್ನ ಮಾಡ್ಕೊಳ್ಬೇಕಂದ್ರೆ ನೈಸಾಗಿರಬೇಕು ಪೌಡರ್. ಇವಾಗ ನೋಡಿ ಸ್ವಲ್ಪ ಒಂದೆರಡು ಮೂರು ಚಮಚದಷ್ಟು ಪೌಡರ್ ಸಿಕ್ಕಿದೆ. ನೋಡಿ ಕೈಯಲ್ಲಿ ಈ ಥರ ಮಾಡಿದರೆ ತುಂಬ ನೈಸಾಗಿರಬೇಕು ಪೌಡರ್. ಇದನ್ನು ಒಂದು ಸಣ್ಣ ಬಾಕ್ಸಿಗೆ ಹಾಕಿ ಇಟ್ಕೊಳ್ಬೋದು. ನಮಗೆ ಆವಾಗ ಎಷ್ಟು ತಲೆಗೆ ಬೇಕಾಗುತ್ತೋ ಕಲರಿಂಗಿಗೆ ಅಷ್ಟು ಪೌಡ್ರನ್ನ ನಾನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಶೈನಿಂಗಲ್ಲಿ ಹೊಳಿತಾ ಇರುತ್ತೆ ಇದು, ಅಷ್ಟು ಚೆನ್ನಾಗಿ ನೈಸ್ ಆಗಿದೆ. ನಮಗೆ ಇದರ ರಿಸಲ್ಟ್ ಒಂದೇ ಸಲಕ್ಕೆ ಗೊತ್ತಾಗಲ್ಲ, ಅವಾಗವಾಗ ಈ ಕಲರ್ನ ಹಾಕ್ಕೊಳ್ತಾನೆ ಇರಬೇಕು. ನ್ಯಾಚುರಲ್ ಆಗಿ ನಮಗೆ ಕಲರ್ ಕಪ್ಪು ಬಣ್ಣಕ್ಕೆ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಕೈಗೆ ಒಂದು ಕವರನ್ನು ಕಟ್ಟಿ ನಂತರ ನಾವು ಕೂದಲಿಗೆ ಹಚ್ಕೊಳ್ಬೇಕು. ಇಲ್ಲಿ ನೋಡಿ, ನಾನು ಹಚ್ಚಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಬಟ್ಟೆನ, ಏನು ಯಾವುದೇ ಒಂದು ಕಲರಿಂಗ್ ಹಾಕ್ಕೊಳ್ಳುವಾಗ ಈ ಥರ ಒಂದು ಬಟ್ಟೆನ ಹಾಕ್ಕೊಂಬಿಡಿ. ನಂತರ ಕೂದಲನ್ನು ಸ್ವಲ್ಪ ಸ್ವಲ್ಪ ಸೈಡ್ ಮಾಡಿಕೊಂಡು ಒಳಗಡೆಯಿಂದ ನಾವು ಹಚ್ತಾ ಬರಬೇಕು. ಕವರನ್ನು ನೋಡಿ, ಕವರನ್ನು ಕಟ್ಟಿ ಈ ಥರ ಸ್ವಲ್ಪ ಸ್ವಲ್ಪನೇ ನಾವು ಕೂದಲಿಗೆ ಹಚ್ಕೊಳ್ಬೇಕು. ನೋಡಿ, ಇಡೀ ತಲೆಗೆ ನಾನು ರಾತ್ರಿಯಲ್ಲಿ ಹಚ್ಚಿ ಬೆಳಗ್ಗೆ ತಲೆ ಸ್ನಾನ ಮಾಡಿಕೊಂಡಿದ್ದೆ. ಈ ಥರ ಕವರಿಂದ ಆದರೆ ಚೆನ್ನಾಗಿ ನಾವು ಇದಕ್ಕೆಲ್ಲ ಹಚ್ಕೊಳ್ಬೋದು ಕೂದಲಿಗೆ. ಬರೀ ಕೈಯಲ್ಲಿ ಹಚ್ಚೋದಕ್ಕಿಂತ ಈ ಥರ ಕವರಲ್ಲಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಫಸ್ಟು ಬುಡಕ್ಕೆ ಹಚ್ಚಿ ನಂತರ ನಾವು ಮಿಕ್ಕಿರೋ ಪೇಸ್ಟನ್ನು ಕೂದಲಿಗೆ ಹಚ್ಕೊಳ್ತಾ ಇದ್ದೀನಿ. ವಾರಕ್ಕೆ ಒಂದು ಸಲ ಮೆಂತ್ಯ ಕಾಳಿನ ಹೇರ್ ಕಲರನ್ನು ನಾವು ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ವಾರಕ್ಕೆ ಒಮ್ಮೆ ನಾನು ಹಚ್ಕೊಳ್ತೀನಿ ಇದನ್ನು. ಇದೇ ರೀತಿಯಾಗಿ ಇಡೀ ತಲೆಗೆ ನಾವು ಹಚ್ಕೊಂಡು ತಲೆನ ಕಟ್ಟಿ ಒಂದು ಕ್ಲಿಪ್ ಹಾಕಿ ಬಿಟ್ಬಿಡಿ ಒನ್ ನೈಟ್. ನಂತರ ಬೆಳಗ್ಗೆ ನೀವು ಇದನ್ನು ತಲೆ ಸ್ನಾನ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನ್ಯಾಚುರಲ್ ಆಗಿ ಹೇರ್ ಕಲರ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಒಮ್ಮೆ ಮೆಂತ್ಯಕಾಳಿನ ಹೇರ್ ಕಲರ್ನ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇಷ್ಟು ದಿನ ಈ ಚಾನಲಲ್ಲಿ ಇನ್ಫಾರ್ಮೇಷನ್ ವಿಡಿಯೋ ಶೇರ್ ಮಾಡ್ತಾ ಇದ್ದೆ. ಇನ್ಮೇಲೆ ಈ ಥರ ಟಿಪ್ಸ್ ವಿಡಿಯೋಗಳು, ಮಿನಿ ವ್ಲಾಗ್ಗಳು, ಚಿಕ್ಕ ಚಿಕ್ಕ ಪೂಜೆ ವಿಡಿಯೋಗಳನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸಪೋರ್ಟ್ ಮಾಡಿ. ಧನ್ಯವಾದಗಳು.